ನಲವತ್ತೆರಡನೇ ಪ್ರಶ್ನೆಯನ್ನ ಗಮನಿಸಿ. ಏಳು ಸೆಂಟಿಮೀಟರ್ ತ್ರಿಜ್ಯ ಮತ್ತು ಹತ್ತು ಸೆಂಟಿಮೀಟರ್ ಎತ್ತರ ಇರುವ ಸಿಲಿಂಡರಿನ ಎರಡೂ ಬದಿಗೆ ಏಳು ಸೆಂಟಿಮೀಟರ್ ತ್ರಿಜ್ಯವಿರುವ ಎರಡು ಅರ್ಧಗೋಳವನ್ನ ಜೋಡಿಸಲಾಗಿದೆ. ಈ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ. ನೋಡಿ ಇಲ್ಲಿ ಚಿತ್ರ ಹೇಗ್ ಬರುತ್ತೆ ನೋಡಿ. ಏಳು ಸೆಂಟಿಮೀಟರ್ ತ್ರಿಜ್ಯವಿರುವ ಮತ್ತು ಹತ್ತು ಸೆಂಟಿಮೀಟರ್ ಎತ್ತರ ಅಲ್ವಾ? ಸೊ ಇಲ್ಲಿ ಏಳು ಸೆಂಟಿಮೀಟರ್ ಏನಿದೆ ಈ ಒಂದು ಸಿಲಿಂಡರಿನ ತ್ರಿಜ್ಯವಿದೆ. ಈ ಒಂದು ಸಿಲಿಂಡರಿನ ತ್ರಿಜ್ಯ ಎಷ್ಟಿದೆ? ಏಳು ಸೆಂಟಿಮೀಟರ್ ಇದೆ. ಅದೇ ರೀತಿ ಈ ಒಂದು ಸಿಲಿಂಡರಿನ ಎತ್ತರ ಎಷ್ಟಿದೆ? ಹತ್ತು ಸೆಂಟಿಮೀಟರ್ ಇದೆ. ಈ ಒಂದು ಸಿಲಿಂಡರಿಗೆ ಎರಡೂ ಬದಿಗಳಲ್ಲಿ ಏನ್ ಮಾಡಿದ್ದಾರೆ? ಅದೇ ಏಳು ಸೆಂಟಿಮೀಟರ್ ತ್ರಿಜ್ಯ ಇರುವ ಅರ್ಧ ಗೋಳವನ್ನ ಜೋಡಿಸಿದ್ದಾರೆ. ಅಂದ್ರೆ ಹೇಗ್ ಬರುತ್ತೆ ನೋಡಿ, ಈ ತರ ಬರುತ್ತೆ. ಈ ರೀತಿ ಈ ಒಂದು ಸಿಲಿಂಡರ್ಗೆ ಎರಡು ಅರ್ಧ ಗೋಳವನ್ನ ಜೋಡಿಸಿದ್ದಾರೆ. ಹಾಗಾದರೆ ಈ ಒಂದು ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಬೇಕು. ನೋಡಿ ಇಲ್ಲಿ ಸಿಲಿಂಡರಿನಲ್ಲಿ ಏನಾಗತ್ತೆ, ಕೇವಲ ಈ ಒಂದು ಕೆಳಭಾಗವನ್ನ ಮತ್ತು ಮೇಲ್ಭಾಗವನ್ನ ಅರ್ಧಗೋಳದಿಂದ ಆವೃತ ಆವೃತವನ್ನಾಗಿ ಮಾಡಿದ್ದಾರೆ. ಹಾಗಾದ್ರೆ ಈ ಒಂದು ಸಿಲಿಂಡರಿನ ವಕ್ರ ಮೇಲ್ಮೈ ಮಿಸ್ ವಿಸ್ತೀರ್ಣ ಅಧಿಕ್ ಅರ್ಧಗೋಳದ ಎರಡು ಗುಣಿಸು ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನ ಮಾಡಿದ್ರೆ ನಮ್ಗೆ ಏನ್ ಸಿಗತ್ತೆ? ಈ ಒಂದು ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸಿಗತ್ತೆ. ಸೊ ಇಲ್ಲ ಅಂದ್ರೆ ನೀವು ಈ ಅರ್ಧಗೋಳ ಮತ್ತು ಅರ್ಧಗೋಳವನ್ನ ಕೂಡಿಸಿದಾಗ ಏನ್ ಬರುತ್ತೆ? ಒಂದು ಗೋಳ ಫಾರ್ಮ್ ಆಗತ್ತೆ ಅಲ್ವಾ? ಸೊ ನೀವು ಹೀಗೂ ಕೂಡ ಮಾಡ್ಬೋದು. ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಅಧಿಕ್ ಗೋಳದ ವಿಸ್ತೀರ್ಣ. ಸೊ ಇವುಗಳನ್ನ ಕೂಡಿದಾಗ ಕೂಡ ನಿಮ್ಗೆ ಏನ್ ಸಿಗತ್ತೆ? ಈ ಒಂದು ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸಿಗತ್ತೆ. ಹಾಗಾದ್ರೆ ನಾವಿಲ್ಲಿ ಸೂತ್ರವನ್ನ ಬರೆಯೋಣ. ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಘನಾಕೃತಿಯ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಬರಬರಿ ಏನಾಗತ್ತೆ? ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ. ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ ವಕ್ರ ಮೇಲ್ಮೈ ವಿಸ್ತೀರ್ಣ ಅಧಿಕ್ ಎರಡು ಗುಣಿಸು ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಆಗತ್ತೆ. ಇಲ್ಲಿ ನೋಡಿ, ಎರಡು ಅರ್ಧಗೋಳಗಳಿಂದ ಈ ಸಿಲಿಂಡರ್ ಆವೃತವಾಗಿದೆ. ಹಾಗಾದ್ರೆ ಎರಡು ಗುಣಿಸು ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ. ಹಾಗಾದ್ರೆ ಇಲ್ಲಿ ಮೊದಲನೇದಾಗಿ ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನ ನೋಡೋಣ. ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ. ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಏನು? ಎರಡು ಗುಣಿಸು ಪೈ ಆರ್ ಎಚ್ ಅಂತ ಹೇಳತ್ತೆ. ಸೊ ಇಲ್ಲಿ ಆರ್ ಏನಾಗಿದೆ? ಈ ಒಂದು ಸಿಲಿಂಡರಿನ ತ್ರಿಜ್ಯ. ಸೊ ಆರ್ ಬರಬ್ಬರಿ ಏನಾಗಿದೆ? ಸಿಲಿಂಡರಿನ ತ್ರಿಜ್ಯ ಎಷ್ಟಿದೆ ಅದು? ಏಳು ಸೆಂಟಿಮೀಟರ್. ಅದೇ ರೀತಿ ಎಚ್ ಏನಿದೆ? ಈ ಒಂದು ಸಿಲಿಂಡರಿನ ಎತ್ತರ ಎಷ್ಟಿದೆ ಅದು? ಹತ್ತು ಸೆಂಟಿಮೀಟರ್ ಇದೆ. ಹಾಗಾದರೆ ಈ ಒಂದು ವ್ಯಾಲ್ಯೂನ ಇಲ್ಲಿ ಹಾಕಿದಾಗ ಎರಡು ಗುಣಿಸು ಪೈ ಗುಣಿಸು ಆರ್, ತ್ರಿಜ್ಯ ಏಳು ಗುಣಿಸು ಎಚ್ ಎಷ್ಟು ಬಂದಿದೆ? ಹತ್ತು ಅಲ್ವಾ? ಸೊ ಇದೇನಾಗತ್ತೆ? ಏಳು ಎರಡ್ಲೆ ಹದಿನಾಲ್ಕು, ಹದಿನಾಲ್ಕು ಹತ್ಲೆ ನೂರ ನಲವತ್ತು ಪೈ ಆಗತ್ತೆ. ನೂರ ನಲವತ್ತು ಪೈ ಏನಾಯ್ತು? ಈ ಒಂದು ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಆಯ್ತು. ಅದೇ ರೀತಿ ನಾವೀಗ ಎರಡು ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನ ನೋಡೋಣ. ಎರಡು ಅರ್ಧಗೋಳದ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಬರೋಬ್ಬರಿ ಏನಾಗತ್ತೆ? ಎರಡು ಗುಣಿಸು ಪೈ ಆರ್ ಸ್ಕ್ವೇರ್, ಎರಡು ಗುಣಿಸು ಎರಡು ಪೈ ಆರ್ ಸ್ಕ್ವೇರ್ ಆಗತ್ತೆ ಅಲ್ವಾ? ಸೊ ಇದೇನಾಯ್ತು? ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ. ಎರಡು ಅರ್ಧಗೋಳವನ್ನ ಹೊಂದಿದೆ ಈ ಒಂದು ಸಿಲಿಂಡರ್, ಹಾಗಾಗಿ ಎರಡು ಗುಣಿಸು ಎರಡು ಪೈ ಆರ್ ಸ್ಕ್ವೇರ್ ಆಗತ್ತೆ. ಸೊ ಎರಡು ಗುಣಿಸು ಎರಡು ಗುಣಿಸು ಪೈ ಗುಣಿಸು ಇಲ್ಲಿ ಆರ್ ಅನ್ನೋದು ಈ ಒಂದು ಅರ್ಧಗೋಳದ ತ್ರಿಜ್ಯ ಎಷ್ಟಾಗತ್ತೆ? ಏಳು ಸ್ಕ್ವೇರ್ ಆಗತ್ತೆ. ಸೊ ಇದನ್ನ ಸಿಂಪ್ಲಿಫೈ ಮಾಡಿ ಎರಡು ಗುಣಿಸು ಎರಡು ನಾಲ್ಕು ಗುಣಿಸು ಪೈ ಗುಣಿಸು ನಲವತ್ತೊಂಬತ್ತು ಬರುತ್ತೆ. ಸೊ ನಲವತ್ತೊಂಬತ್ತು ಗುಣಿಸು ನಾಲ್ಕು ಮಾಡಿದಾಗ ಎಷ್ಟು ಬರುತ್ತೆ? ನೂರ ತೊಂಬತ್ತಾರು ಪೈ ಆಗತ್ತಲ್ವಾ? ಸೊ ನಲವತ್ತೊಂಬತ್ತು ಗುಣಿಸು ನಾಲ್ಕು, ಒಂಬತ್ನಾಲ್ಕಲೆ ಮೂವತ್ತಾರು, ಹದಿನಾರು ತೊಂಬತ್ತು, ಒನ್ ನೈಂಟಿ ಸಿಕ್ಸ್. ಸೊ ನೂರ ತೊಂಬತ್ತಾರು ಪೈ ಬರುತ್ತೆ. ಸೊ ಇದೇನಾಯ್ತು? ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಆಯ್ತು. ಸೊ ನಮ್ಗೀಗ ಈ ಒಂದು ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಬರಬ್ಬರಿ ಏನು? ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ. ಸೊ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಏನಾಗತ್ತೆ? ಬರೋಬ್ಬರಿ ಟೂ ಪೈ ಆರ್ ಎಚ್ ಅಧಿಕ್ ಎರಡು ಗುಣಿಸು two pi r square. So ಇಲ್ಲಿ ಟೂ ಪೈ ಆರ್ ಎಚ್ ಈ ಒಂದು ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಎಷ್ಟು ಬಂದಿದೆ? ನೂರ ನಲವತ್ತು ಪೈ ಅಧಿಕ್ ಈ ಒಂದು ಅರ್ಧಗೋಳದ ಪೂರ್ಣ ವಕ್ರ ಮೇಲ್ಮೈ ವಿಸ್ತೀರ್ಣ ಎಷ್ಟು ಬಂದಿದೆ? ನೂರ ತೊಂಬತ್ತಾರು ಪೈ ಬಂದಿದೆ. ಸೊ ಇದೇನಾಗತ್ತೆ ನೋಡಿ, ಪೈ ಪೈ ಎರಡರಲ್ಲೂ ಕಾಮನ್ ಇದೆ. ಸೊ ಬ್ರಾಕೆಟ್ ಇಂದ ಹೊರಗೆ ತೆಗೆದಾಗ ನೂರ ನಲವತ್ನಾಲ್ಕು ಅಧಿಕ್ ನೂರ ತೊಂಬತ್ತಾರು ಬರುತ್ತೆ. ಸೊ ಇದನ್ನ ಸಿಂಪ್ಲಿಫೈ ಮಾಡಿ ಪೈ ಗುಣಿಸು ಆರು ಮೂರು ಮುನ್ನೂರ ಮೂವತ್ತಾರು ಬರುತ್ತೆ. ಸೊ ಇದನ್ನ ಸಿಂಪ್ಲಿಫೈ ಮಾಡಿದಾಗ ಇಪ್ಪತ್ತೆರಡು ಗುಣಿ ಬಾಗಿಲೆ ಏಳು, ಪೈ ಅಂದ್ರೆ ಇಪ್ಪತ್ತೆರಡು ಬಾಗಿಲೆ ಏಳು ಗುಣಿಸು ಮುನ್ನೂರ ಮೂವತ್ತಾರು, ಮುನ್ನೂರ ಮೂವತ್ತಾರು. ಸೊ ಇದೇನ್ ಬರುತ್ತೆ? ಏಳು ಒಂದ್ಲೆ ಏಳು, ಏಳು ನಾಲ್ಕಲೆ ಇಪ್ಪತ್ತೆಂಟು, ಇಪ್ಪತ್ತೆಂಟು ಪ್ಲಸ್ ಇಲ್ಲಿ ಐದು ಐದು ಉಳಿಯತ್ತೆ, ಏಳು ಎಂಟ್ಲೆ ಐವತ್ತ ಆರು. ಸೊ ಇದೇನಾಗತ್ತೆ? ಇಪ್ಪತ್ತೆರಡು ಗುಣಿಸು ನಲವತ್ತ ಎಂಟು, ಇಪ್ಪತ್ತೆರಡು ಗುಣಿಸು ನಲವತ್ತೆಂಟು ಆಗತ್ತೆ. ಸೊ ಇದನ್ನ ಗುಣಿಸಿದಾಗ ಸಾವಿರದ ಐವತ್ತಾರು ಸೆಂಟಿಮೀಟರ್ ಸ್ಕ್ವೇರ್ ಆಗತ್ತೆ. ಸೊ ಇದೇನಾಯ್ತು? ಈ ಒಂದು ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಆಗತ್ತೆ, ಸಾವಿರದ ಐವತ್ತಾರು ಸೆಂಟಿಮೀಟರ್ ಸ್ಕ್ವೇರ್ ಆಗತ್ತೆ.